ಈ ಕುಟುಂಬದಲ್ಲಿ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಅಕ್ಕ, ತಮ್ಮ, ಅಣ್ಣ ಇದ್ದಾರೆ.
ಇಲ್ಲಿ ಬ್ರಷ್ ಮಾಡುತ್ತಿದ್ದಾರೆ.
ಹಲ್ಲನ್ನು ಉಜ್ಜುತ್ತಿದ್ದಾರೆ.
ಹಲ್ಲನ್ನು ಉಜ್ಜುತ್ತಿದ್ದಾರೆ.
ಹಾ, ಇಲ್ಲಿ ಏನ್ ಮಾಡತ್ತಾರು?
ಹಲ್ಲನ್ನು ಉಜ್ಜುತ್ತಿದ್ದಾರೆ.
ಹಾ, ಯಾವಾಗ ಯಾವಾಗ ಹಲ್ಲು ಉಜ್ಜಬೇಕು?
ಬೆಳಗ್ಗೆ ರಾತ್ರಿ.
ಬೆಳಗ್ಗೆ ಮತ್ತ ರಾತ್ರಿಯನ್ನ ಹಲ್ಲು ಉಜ್ಜಬೇಕು. ಯಾಕೆ ಉಜ್ಜಬೇಕು?
ಹಲ್ಲು ಸ್ವಚ್ಛ ಆಗಲು ಉಜ್ಜಬೇಕು.
ಮತ್ತ
ಹುಳುಕಾಗದಂತೆ.
ಹಾ, ಮತ್ತ ಯಾರು ಹೇಳ್ತೀರಿ ಮತ್ತ? ಹಾ, ಹೇಳ. ಹಲ್ಲದೊಳಗ ಬ್ರಷ್ ಮಾಡದಿದ್ರೆ ಕೀಟಾಣು ಆಕ್ಕಾವ ಅಂತ, ಅದಕ್ಕೆ ನಾವು ಬ್ರಷ್ ಮಾಡೋದ್ರಿಂದ ಕೀಟಾಣು ಆಗೋದಿಲ್ಲ, ಸ್ವಚ್ಛ ಉಳಿತಾವ ಹಲ್ಲ ಅಂತ ಹೇಳಿ ಕೆಲಸ ಯಾರು ಹೇಳಿದ್ರು? ಸಾನ್ವಿ ಹೇಳಿದ್ಲು. ಚಪ್ಪಾಳೆ ಹೊಡ್ರಿ ಆಕಿಗೆ ಎಲ್ಲಾರು. Yes, very good. ಹುಡುಗಿ
ಒಂದು ಹುಡುಗಿ ಅಳುತ್ತಿದ್ದಾಳೆ.
ಹಾ, ಯಾಕೆ ಅಳಾಕತ್ತಾಳ ಆಕಿ?
ಚಾಕ್ಲೇಟ್ ಬೇಕಂತಲ್ಲ.
ಚಾಕ್ಲೇಟ್ ಬೇಕಂತ ಅಳಾತಾಳು. ಮತ್ತ ಮತ್ತೆ ಯಾಕೆ ಅಳಾತ? ಮತ್ತೆ ಯಾರು ಹೇಳ್ತೀರಿ?
ಸಾಲಿಗೆ ಹೋಗ.
ಒಬ್ಬೊಬ್ರ ಹೇಳು, ಒಬ್ಬೊಬ್ರ.
ಸಾಲಿಗೆ ಹೋಗೋದು ಕಲಾಟ.
ಹಾ, ನೀ ಹೇಳು.
ಬಿದ್ದಿದ್ದು ಕಲ.
ಬಿದ್ದದಕ್ಕೆ ಅಳಾತಾಳು. Very good. ಮತ್ತೆ ನೀ ಹೇಳು. ಊರಿಗೆ ಹೋಗೋದಕ್ಕೆ ಅಳಾಕತ್ತಾಳು. ಹಾ, ಹೋಮ್ವರ್ಕ್ ಕೊಡ್ಲಿಕ್ಕೆ ಅಳಾತಾಳು. ಫೋನ್ ಕೊಡೋದಕ್ಕೆ ಅಳಾತಾಳು. Very good. ಹಾ, ಜಾತ್ರೆ ಹೋಗಕ್ ಅಳಾತಾಳು.
ಜಾತ್ರೆಗೆ ಹೋಗಕ್ಕಲ್ಲ.
Yes, very good. ಹಾ, ಆ ಊರಿಗೆ ಹೋಗಕ್ ಅಳಾತಾಳು.
ಚಾಕ್ಲೇಟ್ ಬೇಕಾಗಿ ಹೋಗ್ತಾಳೆ.
ಚಾಕ್ಲೇಟ್ ಬೇಕಾ? ಹೊಲಕ್ ಹೋಗಾಕ ಅಳಾತಾಳು. ಸಂತಿ ಹೋಗಾಕ ಅಳಾತಾಳು. Yes, very good. ಚಪ್ಪಾಳೆ ಹೊಡ್ರಿ ಎಲ್ಲರೂ. ಈ ಭಿತ್ತಿ ಪತ್ರಗಳನ್ನು ಪರಿಚಯ ಮಾಡಿಕೊಡಲು ಬರುತ್ತಿದ್ದಾಳೆ ಗಾಯತ್ರಿ ಹಿರೇಮಠ್. ಪರಿಚಯ ಮಾಡಿಕೊಡುವ.
ತಾರಕ್ ಹೈಬ್ರಿಡ್ ಮೆಣಸಿನಕಾಯಿ ಬೆಳೆಯಲು ಒಕ್ಕಲ್ ಸೀಡ್ಸ್ ಕಂಪನಿಯವರು ಈ ಈ ಭಿತ್ತಿ ಪತ್ರಗಳನ್ನು ತಯಾರಿಸಿದ್ದಾರೆ. ಧನ್ಯವಾದಗಳು.
ನಮ್ಮ ನಲಿಕಲಿ ಮಕ್ಕಳು ದಿನಕ್ಕೊಂದು ಒಳ್ಳೆಯ ಕೆಲಸ ಬಗ್ಗೆ ಒಬ್ಬೊಬ್ಬರಾಗಿ ಒಂದೊಂದು ಮಾಹಿತಿಯನ್ನು ಹೇಳುತ್ತಾರೆ. ಅವುಗಳನ್ನು ನಾವು ಗಮನಿಸೋಣ ಮತ್ತು ಪಾಲಿಸೋಣ. ಎಲ್ಲರೂ ಪಾಲಿಸೋಣ. ಹೇಳ ಸತೀಶ.
ಶಾಲೆಯಲ್ಲಿ ಹೇಳಿದ ನಿಯಮಗಳನ್ನು ಪಾಲಿಸುತ್ತೇನೆ.
ನಾನು ಶಾಲೆಗೆ ಬರುವಾಗ ತಂದೆ ತಾಯಿಗೆ ನಮಸ್ಕರಿಸಿ ಬರುತ್ತೇನೆ. ಹಿರಿಯರಿಗೆ ಗೌರವದಿಂದ ಕಾಡುತ್ತೇನೆ. ನೀರು ಪೋಲಾಗುವುದಂತೆ ನೋಡಿಕೊಳ್ಳುತ್ತೇನೆ. ನಾನು ಮನೆಯಲ್ಲಿ ಕಸಗುಡಿಸಿ ಅಮ್ಮನಿಗೆ ಸಹಾಯ ಮಾಡುತ್ತೇನೆ. ನಾನು ದಾರಿಯಲ್ಲಿ ಮುಳ್ಳು ಬಿದ್ದರೆ ತೆಗೆದು ಬೇಲಿಯಲ್ಲಿ ಎಸೆಯುತ್ತೇನೆ. ನಾನು ಪರಿಸರವನ್ನು ಪ್ರೀತಿಸುತ್ತೇನೆ. ಧನ್ಯವಾದಗಳು.
ಆಕಾರ ಲೆಕ್ಕಾಚಾರ ಏನಿದು? ಇದ್ರೊಳಗ ಯಾವ್ಯಾವ ಆಕೃತಿಗಳು ಎಷ್ಟೆಷ್ಟದಾವು ಅನ್ನೋದನ್ನ ಎಣಿಸ್ಬೇಕು ಮತ್ತ ಬರಿಬೇಕು. ಹೌದಾ? ಬರಿತೀರಿ? ಹಾ, ಸಾನ್ವಿ ಎದ್ ಅದ್ರೊಳಗ ಚೌಕಗಳು ಎಷ್ಟಾವ ಎಣಿಸು?
ಒಂದು, ಎರಡು, ಮೂರು, ನಾಲ್ಕು, ಐದು.
Yes, very good. ಎಷ್ಟದಾವು?
ಐದು.
ಇಲ್ಲಿ ಬರೀ ಐದು ಅಂತ ಬರೀ. ಚಪ್ಪಾಳೆ ಹೊಡ್ರಿ ಆಕಿಗೆ. ಹಾ, ಇದ್ರೊಳಗ ವೃತ್ತಗಳು ಎಷ್ಟಾವ ಎಣಿಸು? ಜೋರು ಎಣಸ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಜೋರು. ಎಷ್ಟದಾವ ವೃತ್ತಗಳು ನೀನೇ ಹೇಳು.
ಎಂಟು.
ಏನ್ದಾವ
ವೃತ್ತಗಳು ಎಂಟು.
ವೃತ್ತಗಳು?
ಎಂಟು.
ಹಾ, ಬರೀ ಎಂಟ. ಚಪ್ಪಾಳೆ ಹೊಡ್ರಿ ಆಕಿಗೆ ಎಲ್ಲಾರು. ಬರ್ವಾನಿ. ಅದ್ರೊಳಗ ತ್ರಿಭುಜಗಳು ಎಷ್ಟಾವ ಎಣಸ್?
ಒಂದು,
ತ್ರಿಭುಜಗಳು ತ್ರಿಭುಜಗಳು ಹಾ
ಒಂದು, ಎರಡು, ಮೂರು, ನಾಲ್ಕು.
ನೋಡಿ ಎಣಸ್ ನೆಟ್ಟಗ ಇನ್ನೊಮ್ಮೆ.
ಒಂದು, ಎರಡು, ಮೂರು.
ಹಾ. ಎಷ್ಟದಾವು?
ಮೂರು.
ಏನ್ದಾವು?
ತ್ರಿಭುಜ.
ಹಾ, ಬರಿ. Yes, very good. ಪುಟ ಬೈ. ಆಯತ ಎಷ್ಟಾವ ಎಣಸ್ ಅದ್ರೊಳಗ?
ಒಂದು, ಎರಡು, ಮೂರು, ನಾಲ್ಕು, ಐದು.
ಜೋರ್ ಹೇಳ. ಎಷ್ಟದಾವ ಆಯತಗಳು?
ಐದು.
ನೀನೇ ಹೇಳೋಣ. ಏನ್ದಾವು? ಏನ್ ಬಿಸಿದಿ?
ಆಯತಗಳು.
ಆಯತಗಳು ಎಷ್ಟದಾವ?
ಐದು.
ವೆರಿ ಗುಡ್ ಬಾಯ್. ಚಪ್ಪಾಳೆ ಹೊಡೀರಿ ಅವಂಗ.
ನಾರಿ.
ಬಾ ಸಂಜಯ್, ಬಾರಪ್ಪ, ಹೇಳ ಬಾ. ಹಾ, ಇಲ್ಲಿ ನೋಡ್ಕೊಂತ ಹೇಳ.
ಒಂಬತ್ತು ಒಂದು ಒಂಬತ್ತು, ಒಂಬತ್ತು ಒಂದು ಒಂಬತ್ತು, ಒಂಬತ್ತು ಎರಡು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ನಾಲ್ಕು ಮೂವತ್ತಾರು, ಒಂಬತ್ತೈದು ನಲವತ್ತೈದು, ಒಂಬತ್ತಾರು ಐದು, ಒಂಬತ್ತೇಳು ಅರವತ್ಮೂರು, ಒಂಬತ್ತೆಂಟು ಎಪ್ಪತ್ತೆರಡು, ಒಂಬತ್ತು ಎಂಬತ್ತೊಂದು, ಒಂಬತ್ತು ತೊಂಬತ್ತು.
ಬಟ್ಟಿಡ. ಚಪ್ಪಾಳೆ ಹೊಡ್ರಿ ಹಂಗೆಲ್ಲರೂ. ಹಾ, ನೋಡ್ರಿ, ಇಲ್ಲೇ ಒಂಬತ್ತರ ಮಗಿ ಗಮ್ಮತ್ತೊಳಗ ಏನೈತಪ್ಪ ಅಂತಂದ್ರೆ ಮೊದ್ಲೇಕ ಏನೈತಿ ಇಲ್ಲೇ?
ಸೊನ್ನೆ.
ಸೊನ್ನೆಯಿಂದ ಎಷ್ಟ್ ನಂಬರ್ ಸ್ಟಾರ್ಟ್ ಹೇಳ್ರಿ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಯಾವ ಕ್ರಮದೊಳಗ ಐತಿ ಇದ? ಏಕೆ ಕ್ರಮದೊಳಗ ಐತಿ, ಹೌದಾ? ಈ ಕಡೆಯಿಂದ ಹೋಗ್ ನೋಡೋಣ. ಸೊನ್ನೆ.
ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಹೌದು, ಇದು ಯಾವ ಕ್ರಮದೊಳಗ ಐತಿ?
ಏಕೆ ಕ್ರಮ.
ಏಕೆ ಕ್ರಮದೊಳಗ ಐತಿ. ಈಗ ನೋಡ್ರಿ, ಇಲ್ಲೇ ಸೊನ್ನೆ ಒಂಬತ್ತು ಕೂಡ್ಸಿದ್ರೆ ಎಷ್ಟಾಗತ್ತೆ?
ಒಂಬತ್ತು.
ಒಂಬತ್ತು. ಒಂದು ಎಂಟು ಕೂಡ್ಸಿದ್ರೆ ಎಷ್ಟಾಗತ್ತೆ?
ಒಂಬತ್ತು.
ಎರಡು ಏಳು ಕೂಡ್ಸಿದ್ರೆ ಎಷ್ಟಾಗತ್ತೆ?
ಒಂಬತ್ತು.
ಮೂರು ಆರು ಕೂಡ್ಸಿದ್ರೆ ಎಷ್ಟಾಗತ್ತೆ?
ಒಂಬತ್ತು.
ಹೀಗೆ ಒಳಗ ಎಲ್ಲಾ ಸಂಖ್ಯೆಗಳನ್ನ ಕೂಡಿಸ್ತಾ ಹೋದ್ರು ಕೂಡ ಇಲ್ಲೇ ಒಂಬತ್ತರ ಬರ್ತತಿ. ಇದ್ರ ಉತ್ತರ ಎಷ್ಟು ಬರ್ತತಿ?
ಒಂಬತ್ತು.
ಇದ ಒಂಬತ್ತರ ಗಮ್ಮತ್ತು.
ಮಾಡುವಂತಹ ಪ್ರಯೋಗ ತೇಲುವ ಮೊಟ್ಟೆ ಮತ್ತು ಮುಳುಗುವ ಮೊಟ್ಟೆ. ಯಾವ ಮೊಟ್ಟೆ ಹೇಳ್ರಿ? ಈ ಪ್ರಯೋಗ ಮಾಡೋಣ. ಎಸ್, ಈಗ ನಾವು ಎರಡ ಬೀಕರ್ಗಳನ್ನು ತಗೊಂಡಿದ್ದೀವಿ. ಈಗ ಈ ಗ್ಲಾಸ್ ಒಳಗೆ ಏನ್ ಮಾಡೇವಿ? ಈ ಬೀಕರ್ದೊಳಗ ಶುದ್ಧವಾಗಿರ್ತಕ್ಕಂತಹ ನೀರನ್ನ ಹಾಕಿದೀವಿ. ಈ ಗ್ಲಾಸ್ ಒಳಗೆ ಏನ್ ಮಾಡೇವಿ? ಉಪ್ಪಿನ ಉಪ್ಪು ಮಿಶ್ರಿತ ನೀರವನ್ನ ಹಾಕಿದೀವಿ, ಹೌದಾ? ಈಗ ಶುದ್ಧವಾದ ನೀರಿನಲ್ಲಿ ನಮ್ ಸತೀಶ ಏನ್ ಮಾಡ್ತಾನೋ, ಒಂದ್ ಮೊಟ್ಟೆಯನ್ನ ಹಾಕ್ತಾನ. ಅದ್ ಏನಾಗ್ತದ ಅನ್ನೋದ್ ನೀವ್ ಹೇಳ್ರಿ ಸಾವಕಾಶ. ಏನಾಯ್ತು? ಮುಳುಗ್ತದಲ್ಲ ಗತಿ. ಏನಾಯ್ತು? ಮೊಟ್ಟೆ ಮುಳುಗ್ತು. ಹಾ, ನೀ ಹಾಕುವ ಬಿಡ್ತಾ. ಈ ಕಡೆ ಉಪ್ಪು ಮಿಶ್ರಿತ ನೀರಿನೊಳಗ ಆ ಮೊಟ್ಟೆಯನ್ನ ಹಾಕ್ತಾ ಇದ್ದಾಳೆ. ಏನಾಗ್ತದೆ ನೋಡ್ರಿ. ಚಪ್ಪಾಳೆ ಹೊಡೀರಿ. ಆ ಮೊಟ್ಟೆ ಏನಾಗಾಯ್ತು? ತೇಲಾಕಾಯ್ತು, ಹೌದು. ಯಾಕೆ ತೇಲಾಕಾಯ್ತು? ಉಪ್ಪು ಹಾಕಿದೀವಲ್ಲ, ಅದಕ್ಕ ಅದೇನಾಗಕಾಯ್ತು? ತೇಲಾಕಾಯ್ತು. ಯಾಕ ಅಂದ್ರ ಇಲ್ಲಿ ಮೊಟ್ಟೆಯ ಸಾಂದ್ರತೆಗಿಂತ ನಾವು ನೀರಿನ ಸಾಂದ್ರತೆಯನ್ನು ಏನ್ ಮಾಡಿದೀವಿ? ಉಪ್ಪು ಹಾಕುವುದರ ಮೂಲಕ ಹೆಚ್ಚಿಗೆ ಮಾಡಿದೀವಿ ಅದನ್ನು. ಮೊಟ್ಟೆಯ ಸಾಂದ್ರತೆಗಿಂತ ನೀರಿನ ಸಾಂದ್ರತೆ ಏನಾಯ್ತಲ್ಲ? ಹೆಚ್ಚಾಯ್ತ. ಅದಕ್ಕ ಅದು ಏನಾಗಕತ್ತು? ಮೊಟ್ಟೆ ತೇಲಾಕಾಯ್ತು, ಹೌದು.
ನಾನು ಕಾಲು.
ಕಾಲು. ಹಾ, ನೀ ಅದ್ರೊಳಗ ಏಕದಳ ಧಾನ್ಯ ಮತ್ತು ದ್ವಿದಳ ಧಾನ್ಯಗಳ ಬಗ್ಗೆ ಹೇಳೋಣ.
ಹುರುಳಿ ದ್ವಿದಳ ಧಾನ್ಯ.
Very good.
ಅಕ್ಕಿ ಏಕದಳ ಧಾನ್ಯ.
Very good.
ಚನ್ನಂಗಿ ದ್ವಿದಳ ಧಾನ್ಯ.
Very good. ಹಾ, ಹೌದು.
ಅವರಿ ದ್ವಿದಳ ಧಾನ್ಯ.
ಹಾ.
ಗೋಧಿ ಏಕದಳ ಧಾನ್ಯ.
ಎಸ್, ವೆರಿ ಗುಡ್. ಚಪ್ಪಾಳೆ ಹೊಡ್ರಿ. ಹಾ, ನೀ ಹಿಡ್ಕೊ ಹಿಂಗೆ ಹಿಂಗೆ ಹಿಡ್ಕೊ. ಹಾ, ಹೇಳಿ. ಹ್ಮ್.
ಏಕದಳ ಧಾನ್ಯ.
ಏನದ?
ಅಕ್ಕಿ.
ಹಾ.
ಏಕದಳ ಧಾನ್ಯ.
ಹಾ, ಮಡಿಕೆ.
ಮಡಿಕೆ
ದ್ವಿ.
ದ್ವಿದಳ ಧಾನ್ಯ.
ಹಾ, ಹೆಸರು.
ಹೆಸರು ಏಕದಳ.
ದ್ವಿದಳ.
ದ್ವಿದಳ ಧಾನ್ಯ.
ಹಾ, ಜೋಳ.
ಜೋಳ ಏಕದಳ ಧಾನ್ಯ.
ಹಾ.
ಹುರುಳಿ ದ್ವಿ- ದ್ವಿದಳ ಧಾನ್ಯ.
ದ್ವಿದಳ. ವೆರಿ ಗುಡ್ ಬಾಯ್. ಚಪ್ಪಾಳೆ ಹೊಡ್ರಿ ಎಲ್ಲ. ಹಿಡ್ಕೊ. ನಾವು ಒಂದು ಫೋಟೋ.